ಕಾಲಾಯ ತಸ್ಮೆ ನಮ್ಮ ಯಾರಿಗೆ ಸೊಕ್ಕು ಬಂದಿದೆ ಯಾರು ಏನ್ ಮಾಡಿದ್ದಾರೆ ಮುಂದಿನ ದಿನದಲ್ಲಿ ಅದಕ್ಕೂ ಒಂದು ಉತ್ತರ ಬರುತ್ತೆ ನೋಡಿ ಭಾರತ ದೇಶದ ಸಂಸ್ಕೃತಿಯಲ್ಲಿ ವಿಶ್ವಾಸ ವಿಶ್ವಾಸವಿಟ್ಟಂತವ್ರು ನಾವೆಲ್ರು ಅವರು ಎತ್ತರ ಬಗ್ಗೆ ಮಾತನಾಡ್ತಾ ಇದಾರೆ ಅನ್ನೋದಕ್ಕಿನ್ನ ಅವ್ರಿಗೆ ಉತ್ತರವನ್ನ ಕೊಡ್ಲಿಕ್ಕೆನೆ ನಾನು ತಯಾರಿಲ್ಲ ಅದಕ್ಕೆ ಉತ್ತರ ಜನ ಕೊಡ್ತಾರೆ ಅವ್ರ ವಿಷಯ ಕಣ್ಣೆ ಅಂತಾರೋ ಇನ್ನೊಂದು ಕಣ್ಣೆ ಅಂತಾರೋ ಅವ್ರು ಏನನ್ನೋದು ಇಡೀ ಕರ್ನಾಟಕ ರಾಜ್ಯದ ಜನ ನೋಡಿದೆ ಅವರ ಸಂಸ್ಕೃತಿ ಎಂತದ್ದು ಅನ್ನೋದನ್ನ ರಾಜ್ಯದ ಜನ ನೋಡಿದೆ ಅವ್ರ ಬಗ್ಗೆ ನಾನ್ ಯಾಕೆ ಪಾಪ ಮಾತಾಡ್ತೀನಿ ಅವ್ರೆಲ್ಲಾ ದೊಡ್ಡವ್ರು ಅವ್ರ ಬಗ್ಗೆ ಯಾಕೆ ಮಾತಾಡ್ಲಿ ಪಾಪ ನಮ್ಮ ಹತ್ರ ಎಲ್ಲಿ ದುಡ್ಡಿದಿರಿ ನೀವು ಎಲ್ಲ ಅವ್ರಿಗೆ ಸಾವುಕಾರ ಅಂತೀರಾ ನಮ್ಮ ಹತ್ರ ಎಲ್ಲಿ ದುಡ್ಡಿದೆ ಹೆಸರಿಗಷ್ಟೇ ಲಕ್ಷ್ಮೀ ನಾನು ಸಾಹುಕಾರಗಳು ಅವ್ರಲ್ವಾ ಕಾಲಾಯ ತಸ್ಮೆ ನಮ್ಮ ಯಾರಿಗೆ ಸೊಕ್ಕು ಬಂದಿದೆ ಯಾರು ಏನ್ ಮಾಡಿದ್ದಾರೆ ಮುಂದಿನ ದಿನದಲ್ಲಿ ಅದಕ್ಕೂ ಒಂದ್ ಉತ್ತರ ಬರುತ್ತೆ ನೋಡಿ ಭಾರತ ದೇಶದ ಸಂಸ್ಕೃತಿಯಲ್ಲಿ ವಿಶ್ವಾಸ ಬಿಟ್ಟಂತೋರ್ ನಾವೆಲ್ರು ಅವರು ಎತ್ತರ ಬಗ್ಗೆ ಮಾತನಾಡ್ತಾ ಇದಾರೆ ಅನ್ನೋದಕ್ಕಿನ್ನ ಅವ್ರಿಗೆ ಉತ್ತರವನ್ನ ಕೊಡ್ಲಿಕ್ಕೆ ನಾನು ತಯಾರಿ ಅದಕ್ಕೆ ಉತ್ತರ ಜನ ಕೊಡ್ತಾರೆ ಅವರು ವಿಷಯ ಕಣ್ಣೆ ಅಂತಾರೋ ಇನ್ನೊಂದು ಕಣ್ಣೆ ಅಂತಾರೋ ಅವ್ರು ಏನನ್ನೋದು ಇಡೀ ಕರ್ನಾಟಕ ರಾಜ್ಯದ ಜನ ನೋಡಿದೆ ಅವರ ಸಂಸ್ಕೃತಿ ಎಂತದನ್ನ ರಾಜ್ಯದ ಜನ ನೋಡಿದೆ ಅವ್ರ ಬಗ್ಗೆ ನಾನು ಯಾಕೆ ಪಾಪ ಮಾತಾಡ ಅವರೆಲ್ಲಾ ದೊಡ್ಡವ್ರು ಅವ್ರ ಬಗ್ಗೆ ಯಾಕೆ ಮಾತಾಡ್ಲಿ ಪಾಪ ನಮ್ಮ ಹತ್ರ ಎಲ್ಲಿ ದುಡ್ಡಿದಿರಿ ನೀವು ಎಲ್ಲ ಅವ್ರಿಗೆ ಸಾಹುಕಾರ ಅಂತೀರಾ ನಮ್ಮ ಹತ್ರ ಎಲ್ಲಿ ದುಡ್ಡಿದೆ ಹೆಸರಿಗಷ್ಟೇ ಲಕ್ಷ್ಮಿ ನಾನು சாவக்காருகள் அவர் அல்வா